ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಿಮ್ಮೆಲ್ಲರಿಗೂ Sri Rama Navami ಹಬ್ಬದ ಹಾರ್ದಿಕ ಶುಭಾಶಯಗಳು.
ರಾಮನವಮಿ ಹಬ್ಬ ಅನ್ನೋದೇ ಒಂದು ವಿಶೇಷ. ಅದರಲ್ಲಿ ಈ ಸತಿ ಹಬ್ಬ ಭಾನುವಾರ ಬಂದಿರೋದು ಮತ್ತೊಂದು ವಿಶೇಷ. karnataka ದಲ್ಲಿ ನಾವೆಲ್ಲ ಧರ್ಮಸ್ಥಳಕ್ಕೆ ಹೋಗೋದಕ್ಕೆ ಎಷ್ಟು ಇಷ್ಟಪಡ್ತೀವೋ ಹಾಗೇನೆ ಇಲ್ಲಿ ಯು ಕೆ ಅಲ್ಲಿರೋ ಜನ ಬರ್ಮಿಂಗಮ್ ಅಲ್ಲಿರೋ ಬಾಲಾಜಿ ಟೆಂಪಲ್ಗೆ ಬರೋಕೆ ಅಷ್ಟೇ ಇಷ್ಟಪಡ್ತಾರೆ.
And today we are celebrating once again Sita Rama Kalyana.
ಎಲ್ಲ ಕೂತ್ಕೊಂಡು ಚೆನ್ನಾಗಿ ಪಾರ್ಟಿ ಮಾಡ್ಬೋದು. ಹಾಗೆ ಗ್ರೂಪ್ ಆಫ್ ಫ್ರೆಂಡ್ಸ್ ಇದ್ರೆ ಚಿಲ್ ಮಾಡೋಕ್ಕೂ ಜಾಗ ಚೆನ್ನಾಗಿದೆ. ಸೀತಾಮಾತೆ is nothing but ನಮ್ ಲಕ್ಷ್ಮಿ. ಅದ್ರಲ್ಲೂ ನನಗೆ ಎಸ್ಪೆಷಲಿ ಲಕ್ಷ್ಮೀ ದೇವಿ ಅಂದ್ರೆ ಸ್ವಲ್ಪ ಜಾಸ್ತಿನೇ ಇಷ್ಟ.
Hi friends.
Hello friends.
Hi friends.
Kannada ಮಾತಾಡ್ತೀನಿ ಬಾ.
ಹಲೋ ಎವ್ರಿವನ್, ನಾನು ನಿಮ್ಮ Sahana and welcome back to my channel stories by Sana. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ಆ್ಯಂಡ್ ಇವತ್ತು ನಮಗೆ ರಾಮನವಮಿ ಹಬ್ಬ ಇದೆ. ಸೊ ಹಾಗಾಗಿ ಈ ಹಬ್ಬನ ಸೆಲೆಬ್ರೇಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಹಬ್ಬ ನಮ್ಮದು ಯುಗಾದಿ ಹಬ್ಬ. ಬಟ್ ಆ ಹಬ್ಬಕ್ಕೆ ನಾನು ಸೆಲೆಬ್ರೇಟ್ ಮಾಡಿದ್ದು ವ್ಲಾಗೆಲ್ಲ ಮಾಡ್ಕೊಳ್ಳೋಕ್ಕಾಗಲಿಲ್ಲ, because I was so much occupied and ನನಗೆ ವ್ಲಾಗ್ ಮಾಡೋ ಅಷ್ಟೆಲ್ಲ ಟೈಮ್ ಆಗಲೇ ಇಲ್ಲ. ಆ್ಯಂಡ್ ಆಲ್ರೆಡಿ ನನ್ನ ಹತ್ರ ಎಷ್ಟೊಂದು ಮಾಡಿರೋ ವ್ಲಾಗ್ ಮಾಡಿರೋ ವೀಡಿಯೋಸ್ ಇದೆ, ಅದನ್ನು ಎಡಿಟ್ ಮಾಡೋಕ್ಕೆ ಟೈಮ್ ಸಾಕಾಗ್ತಿಲ್ಲ ನನಗೆ. ಸೊ ಹಾಗಾಗಿ so I didn't wanted to burden myself more. But ಇದು ಸ್ವಲ್ಪ ಕ್ವಿಕ್ಕಾಗಿ ಒಂದು ವ್ಲಾಗ್ ಮಾಡೋಣ ಅಂತ ಅನ್ನಿಸ್ತು, ಹಾಗಾಗಿ ಈ ವ್ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಏನಿಲ್ಲ, ಸಿಂಪಲ್ಲಾಗಿ ಮನೇಲಿ ಪೂಜೆ ಮಾಡಿ, ಕೋಸಂಬರಿ ಪಾನಕ ಮಾಡಿ, ಮನೇಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನಾನು ನನ್ನ ಫ್ರೆಂಡ್ಸ್ ಎಲ್ಲರೂ. ಸೊ ದೇವಸ್ಥಾನ we are thinking ಎಲ್ಲಿಗೆ ಹೋಗಬೇಕು ಅಂತ. ವಿಷ್ಣು ದೇವಸ್ಥಾನಕ್ಕೆ ಹೋಗಬೇಕು, ಸ್ಪೆಷಲಿ ರಾಮನ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ರಾಮನ ದೇವಸ್ಥಾನ ಇಲ್ಲಿ ಸುತ್ತಮುತ್ತಲು ಎಲ್ಲಿದೆ ಅಂತ ಗೊತ್ತಾಗ್ತಿಲ್ಲ. ಸೊ ಹಾಗಾಗಿ ಏನು ಅಂದ್ಕೊಂಡ್ವಿ ಅಂದರೆ ಬರ್ಮಿಂಗ್ಹಮ್ ಹೋಗೋಣ. ಬರ್ಮಿಂಗ್ಹಮಲ್ಲಿ ವೆಂಕಟೇಶ್ವರ ಸ್ವಾಮಿ ಇದ್ದಾರಲ್ಲ, ಸೊ ಅಲ್ಲಿಗೆ ಹೋಗೋಣ, ಅಲ್ಲೂ ಪೂಜೆ ಚೆನ್ನಾಗೇ ನಡೆಯುತ್ತಲ್ಲ ಅಂತ ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ಎದ್ದು ಸ್ನಾನ ಮಾಡಿ ಜಸ್ಟ್ ಬಟ್ಟೆ ಒಂದು ಹಾಕ್ಕೊಂಡಿದ್ದೀನಿ. ಇನ್ನು ರೆಡಿಯಾಗಿ ಕೋಸಂಬರಿ ಪಾನಕ ಮಾಡಿ ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಬೇಕು. ಸೊ ಇವತ್ತಿನ ಫುಲ್ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. ಆ್ಯಂಡ್ ಎಸ್, ನಿಮ್ಮೆಲ್ಲರಿಗೂ Sri Rama Navami ಹಬ್ಬದ ಹಾರ್ದಿಕ ಶುಭಾಶಯಗಳು.
ರಾಮನವಮಿಲಿ ಕೋಸಂಬರಿ, ಪಾನಕ ಆ್ಯಂಡ್ ಮಜ್ಜಿಗೆನ ಕಂಪಲ್ಸರಿ ಮಾಡ್ತಾರೆ ಅಲ್ವಾ? ಸೊ ನಾನು ಕೂಡ ಮನೇಲಿ ಕರ್ಬೂಜ ಹಣ್ಣು ಅಂದರೆ ಮಸ್ಕ್ ಮೆಲನ್ ಇತ್ತು ಅಂತ ಅದರಲ್ಲೇ ಪಾನಕ ಮಾಡಿದೆ. ಇದನ್ನೆಲ್ಲ ಮಾಡೋ ಮೇನ್ ರೀಸನ್ ಏನಂದರೆ, in this time of the year ನಮಗೆ ತುಂಬಾ ಬಿಸಿಲಿರುತ್ತೆ. ಸೊ ಬಾಡಿನ ತಂಪಾಗಿಟ್ಕೊಳ್ಳೋದು important. And U K is nothing different than India. ನಮಗೂ ಇಲ್ಲಿ ವಿಪರೀತ ಬಿಸಿಲಿದೆ. ಹಾಗಾಗಿ ಇದನ್ನು ಸೇವಿಸೋದ್ರಿಂದ ನಮ್ಮ ಬಾಡಿ ಸ್ವಲ್ಪ ಕೂಲಾಗಿರುತ್ತೆ. ಆ್ಯಂಡ್ ಇದನ್ನು ಮಾಡೋದು ತುಂಬಾ ಈಸಿ. ಫೈನಲಿ ಪೂಜೆ ಎಲ್ಲ ಆದಮೇಲೆ ನಾನು ಕೂಡ ಈ ಥರ ರೆಡಿ ಆದೆ. ಹುಡುಗಿರ್ಗೆಲ್ಲ ಮಿರರ್ ಅಂದರೆ ಒಂಥರ ಅಟ್ರಾಕ್ಷನ್. ಅದರಲ್ಲೂ ಮಿರರ್ ಸೆಲ್ಫಿ ಅಂದರೆ ಅದೊಂಥರ ಕ್ರೇಜ್. ನಾನು ಕೂಡ ಆ ಕ್ಯಾಟಗರಿಗೆ ಸೇರಿದವಳು. ಫೈನಲ್ ಆಗಿ ನಾನು ಈ ಥರ ರೆಡಿ ಆಗಿದ್ದೀನಿ ದೇವಸ್ಥಾನಕ್ಕೆ ಹೋಗೋಕ್ಕೆ.
ఆ, అవునవును, అందుకని ఇంకా మమ్మీ లేదు కదా చెప్పి మా అమ్మ వండండి ఇంకా biryani.
Hello, happy Sri Rama Navami.
ఆ, అదే.
Hi Satvik, happy Sri Rama Navami.
ఇంకా అమ్మా? Thank you, same to you అమ్మా.
Thank you.
ఎట్లా కొంటారు అయ్యా అసలు అట్లాంటి కార్లు? ఎడికెళ్ళి వస్తాయి పైసలు అసలు? అమ్మో, నా వాయిస్ అంత రికార్డ్ అవుతుందా?
అబ్బో, బాగానే వచ్చారు. ఫెస్టివల్ కదా. మ్మ్.
ಈ ದೇವಸ್ಥಾನ ಬರ್ಮಿಂಗ್ಹಮ್ ಅನ್ನೋ ಸಿಟಿಲಿದೆ. ಇದು ನಾನಿರೋ ಸಿಟಿಯಿಂದ ಅರೌಂಡ್ ಒನ್ ಅವರ್ ಡ್ರೈವ್ ಆಗುತ್ತೆ. ಈ ದೇವಸ್ಥಾನ ಬಗ್ಗೆ ಕಂಪ್ಲೀಟ್ ವಿಡಿಯೋನ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ, ನೋಡದೇ ಇರೋರು ಪ್ಲೀಸ್ do check out. Ramanavami ಹಬ್ಬ ಅನ್ನೋದೇ ಒಂದು ವಿಶೇಷ. ಅದರಲ್ಲಿ ಈ ಸತಿ ಹಬ್ಬ ಭಾನುವಾರ ಬಂದಿರೋದು ಮತ್ತೊಂದು ವಿಶೇಷ. ಯಾಕೆ ಅಂತೀರಾ? ಯಾಕೆ ಅಂದರೆ ನಮಗೆ ಇಲ್ಲಿ ಇಂಡಿಯಾ ಥರ ಪ್ರತಿಯೊಂದು ಏರಿಯಾದಲ್ಲೂ ಒಂದೊಂದು ದೇವಸ್ಥಾನ ಇರೋಲ್ಲ, ಯಾವುದೋ ಒಂದೊಂದು ಸಿಟಿಲಿ ಇರುತ್ತೆ. ಅದರಲ್ಲೂ ಬರ್ಮಿಂಗ್ಹಮ್ ಬಾಲಾಜಿ ಟೆಂಪಲ್ ಅಂತೂ ಎಲ್ಲರಿಗೂ ಫೇವ್ರೇಟು. ಅದೊಂಥರ ಹೆಂಗೆ ಅಂದರೆ, Karnataka ದಲ್ಲಿ ನಾವೆಲ್ಲ ಧರ್ಮಸ್ಥಳಕ್ಕೆ ಹೋಗೋದಕ್ಕೆ ಎಷ್ಟು ಇಷ್ಟಪಡ್ತೀವೋ ಹಾಗೇನೆ ಇಲ್ಲಿ ಯು ಕೆ ಅಲ್ಲಿರೋ ಜನ ಬರ್ಮಿಂಗಮ್ ಅಲ್ಲಿರೋ ಬಾಲಾಜಿ ಟೆಂಪಲ್ಗೆ ಬರೋಕೆ ಅಷ್ಟೇ ಇಷ್ಟಪಡ್ತಾರೆ. ಈ ಸತಿ ಹಬ್ಬ ಭಾನುವಾರ ಬಂದಿರೋದ್ರಿಂದ ಜನ ಸಾಗರನೇ ಹರಿದಾಡ್ತಿತ್ತು. ಎಷ್ಟೋ ದೂರದಿಂದ ಎಲ್ಲ ಜನ ಬರ್ತಿದ್ರು. ಹಾಗೆ ಎಷ್ಟು ಜನ ಅಂದ್ರೆ ಪಾರ್ಕಿಂಗ್ ಸ್ಲಾಟ್ ಇಂದ ನಾವೇನಾದ್ರೂ ಒಂದ್ ಕಾರ್ ತೆಗೆದ್ರೆ ಮತ್ತೆ ಅದೇ ಪಾರ್ಕಿಂಗ್ ಸ್ಲಾಟ್ಗೆ ಸೇಮ್ ಟೈಮ್ಗೆ ಇನ್ನೊಂದ್ ಯಾವ್ದೋ ಕಾರ್ ಬಂದ್ ನಿಲ್ತಿತ್ತು. ಈ ತರ ಕಂಟಿನ್ಯೂಸ್ ಫ್ಲೋ ಇತ್ತು ಅಲ್ಲಿ. ಅಷ್ಟೊಂದ್ ಜನ ಬರ್ತಿದ್ರು, ಅಷ್ಟೊಂದ್ ಜನ ಹೋಗ್ತಿದ್ರು.
And today we are celebrating once again Sita Rama Kalyana until our Pandit has explained so many very well. Now we are going to do that Maha Mangalya Dharana and Yajnopavita Dharana. Everybody say once again, Jai Ramachandra Bhagavan ki.
మాంగళ్యం తంతునానేన లోకరక్షణహేతునా కంఠే భద్నామి సుభగే రక్ష మాం భువనత్రయం. లక్ష్మణ స్వామికి, రామ భక్త హనుమానికి, జై శ్రీరామ్, జై శ్రీరామ్, జై శ్రీరామ్.
ಸೀತಾರಾಮ ಕಲ್ಯಾಣ ಅಂತೂ ತುಂಬಾನೇ ಚೆನ್ನಾಗಾಯ್ತು. ಸೀತಾಮಾತೆ is nothing but ನಮ್ ಲಕ್ಷ್ಮಿ. ಅದ್ರಲ್ಲೂ ನನಗೆ ಎಸ್ಪೆಷಲಿ ಲಕ್ಷ್ಮೀ ದೇವಿ ಅಂದ್ರೆ ಸ್ವಲ್ಪ ಜಾಸ್ತಿನೇ ಇಷ್ಟ. ಮತ್ತೆ ಈ ದೇವಸ್ಥಾನದಲ್ಲಿ ದೇವಿ ತುಂಬಾ ದೊಡ್ಡದಾಗಿ ಕಾಣಿಸ್ತಾಳೆ. ಹಾಗಾಗಿ ಎಷ್ಟು ಸೊಗಸಾಗಿ ಕೂತಿದ್ದಾಳೆ ಅಂದ್ರೆ ಲಕ್ಷ್ಮಿ, ಅದನ್ನ ಹೇಳೋದಕ್ಕಿಂತ ನಾನು ನೀವು ನೋಡಿನೇ ಕಣ್ ತುಂಬ್ಕೋಬೇಕು. ನನಗಂತೂ ಕಣ್ಣು ಮನ್ಸು ಎಲ್ಲ ಲಕ್ಷ್ಮಿನೇ ತುಂಬ್ಕೊಬಿಟ್ಟಿದ್ದಾಳೆ.
పూజ.
హలో పీపుల్, ఎప్పుడు ఇదేనా
ఇంకేం చేయాలా?
నేనేమో ఎప్పుడు ఇదే, నువ్వేమో
పీస్ తన హాయ్ వీడు ఎప్పుడు ఇదే.
ఇంకేం చేయాలా?
మరి ఇంకేం చెప్పాలి? ఇగో ఇట్లా చెప్పాలా?
ఇంకేం We are not influencers like you.
అవునవును, చెప్పాలి ఎలా జరిగింది దర్శన, ఎలా అనిపించింది అవన్నీ చెప్పాలి కదా.
కల్
అయితే ఈమె చెప్తుంది.
కళ్యాణం చాలా బాగా జరిగింది.
అవునా, చూసావా మొత్తం?
హ్మ్. మొత్తం కాదు. ఆహ్, తాళి కట్టే వరకు చూసా.
చూసావా? ఓకే.
హ్మ్.
ಇವಾಗ
తలంబ్రాలు ఇంకా
అసలు
ಊಟಕ್ಕೆ ಅಂತ
బయటకొచ్చింది.
ఆగాల్సిందే తలంబ్రాలు.
ನಿಂತಿದ್ದೀವಿ ಪ್ರಸಾದಕ್ಕೋಸ್ಕರ. ಎಷ್ಟು ಕ್ಯೂ ಇದೆ ನೋಡಿ.
లాలీపాప్ తినుకుంటూ వస్తున్నా.
ನನ್ನ ಹಳೆ ವಿಡಿಯೋ ಏನಾದರೂ ನೀವು ನೋಡಿದ್ರೆ ನಿಮಗೆ ಗೊತ್ತೇ ಇರುತ್ತೆ, ಇಲ್ಲಿ ಯಾವಾಗಲೂ ಅನ್ನದಾನ ನಡೀತಾನೆ ಇರುತ್ತೆ ಅಂತ. ಆಲ್ಸೋ ಇವಾಗ ಭಕ್ತಾದಿಗಳು ತುಂಬಾನೇ ಜಾಸ್ತಿ ಆಗ್ತಿದ್ದಾರೆ. ಹಾಗಂತ ಇವರು ಇನ್ನೂ ದೊಡ್ಡದಾಗಿ ಅನ್ನದಾನ ಹಾಲ್ನ ಕಟ್ಟಿದ್ದಾರೆ. ಫಾಸ್ಟ್ ಮೂವಿಂಗ್ ಇದೆ, ಅಷ್ಟೊಂದೇನ್ ಸ್ಲೋ ಇಲ್ಲ. ಆದ್ರೂ ಎಷ್ಟು ದೊಡ್ಡ ಕ್ಯೂ ಇದೆ ನೋಡಿ. ರಾಜು తిన్నావా?
వడపప్పు బాగుంది.
బాగుందా? నీకెలా ఉంది దివ్య?
సేమియా బాగుంది.
తిన్నావా? నీకేం బాగుంది?
పప్పు బాగుంది, పప్పు చాలా బాగుంది.
ఇంకా పప్పు తినలేదు.
ఏం తిన్నా? అన్ని బాగుంది.
Hi friends,
Hello friends, so ಹೇಗಿತ್ತು?
hi friends, దర్శనం చేసుకోండి ఫ్రెండ్స్.
ఆ వేస్తా. ఆ కార్ ఎక్కాక వేరే ప్యాంట్ వేస్తా.
ರೀಸೆಂಟಾಗಿ ದೇವಸ್ಥಾನದ ಹಿಂಭಾಗದಲ್ಲಿ ಈ ಥರ ಹೊಸದಾಗಿ ದೋಸಾ ಸ್ಟಾಲ್ ಒಂದು ಓಪನ್ ಆಗಿದೆ. ಅದೊಂದೇ ಅಲ್ಲ, ಎಸ್ ಮಾರ್ಟ್ ಅಂತ ಒಂದು ಶಾಪ್ ಕೂಡ ಓಪನ್ ಆಗಿದೆ. ಇಲ್ಲಿ ನಮಗೆ Indian groceries and puja items ಈ ಥರ ಎಲ್ಲ ಸಿಗುತ್ತೆ.
Osmania biscuit, Karachi,
hmm hmm
two Maaza bottles.
Hmm ಸಾಕಾ?
If you want we can take more.
No, I don't want anything, thank you.
M T R M T R vangibath masala
ಬೇಕಾಗಿಲ್ಲ ನನಗೇನು. ನೀನು ಅಡುಗೆ ಮಾಡ್ಕೊಂಡು ನೀನು ಚೆನ್ನಾಗಿ ತಿನ್ನು.
ಬೇಕಾಗಿಲ್ಲ, ಬನ್ನಿ ಹೋಗಿ ಹೋಗಿ
ಹ್ಞೂ, ಎಲ್ಲಿಗೆ ಹೋಗೋಣ?
ಕಾರ್కు.
ಕಾರ್ಕು ಇಲ್ಲ kannada ಮಾತಾಡು, ಇಲ್ಲ ತೆಲುಗು ಮಾತಾಡು, ಎಲ್ಲ ಮಾತಾಡ್ಬೇಡ.
ಹಾಂ ಹಾಂ, kannada ಮಾತಾಡ್ತೀನಿ ಬಾ
ಹ್ಞೂ, ಮಾತಾಡೋಣ ಮಾತಾಡೋಣ. ಅವರಿಬ್ರಲ್ಲಿ
ಬಾ ಬನ್ನಿ. ಹಾಂ, ಅವರಿಬ್ಬರಲ್ಲಿ ಮನೆ
ಅವರಿಬ್ರಲ್ಲಿ ಹಾಂ, ಅವರಿಬ್ರು ದಿವ್ಯಾ ರಾಜು
ದಿವ್ಯಾ ಕಾರ್ನಲ್ಲಿದ್ರೆ, ಹಾಂ ಕಾರಲ್ಲಿದ್ರೆ, ಹಾಂ
ಹೋದ್ರಾ? ಹೌದಾ?
ಹ್ಮ್ ಹ್ಮ್ ಆಯ್ತಾ?
ఓం నమ శివాయ. అయింది దర్శనం, బాగా అయింది.
ఏమైంది? బాగైందా? ಎಲ್ಗೋಗಿದ್ರಿ?
ఆ?
ಎಲ್ಲೋಗಿದ್ರಿ? ಏನೇನ್ ತಗೊಂಡ್ರಿ? ఏమేం కొన్నారు?
ఏమేమి కొట్టాలా? ఏమేమి కొనలేదు.
సరే వెళ్దామా ఇంకా?
వెళ్దాం.
Yes, let's go.
Bye, good night.
నిద్ర. Good night.
ಇವಾಗ ನಮಗೆ ಸಮ್ಮರ್ ಅಲ್ವಾ, ಸೊ ತುಂಬ ಹೊತ್ತಾದರೂ ನಮಗಿನ್ನ ಬಿಸಿಲಿರುತ್ತೆ, ಬೆಳಕಿರುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ನಮಗೆ ನಮ್ಮ ಅಪಾರ್ಟ್ಮೆಂಟಲ್ಲಿ ಕೋರ್ಟ್ ಯಾರ್ಡ್ ಇದೆ. ಅಲ್ಲಿ ಈ ಥರ ಗ್ರೂಪಲ್ಲಿ ಫ್ರೆಂಡ್ಸ್ ಎಲ್ಲ ಕೂತ್ಕೊಂಡು ಚೆನ್ನಾಗಿ ಪಾರ್ಟಿ ಮಾಡ್ಬೋದು. ಹಾಗೆ ಗ್ರೂಪ್ ಆಫ್ ಫ್ರೆಂಡ್ಸ್ ಇದ್ದರೆ ಚಿಲ್ ಮಾಡೋಕ್ಕೂ ಜಾಗ ಚೆನ್ನಾಗಿದೆ.
ಇವಾಗ ಮನೆ ರೀಚ್ ಆದೆ. ಆ್ಯಂಡ್ ಇವಾಗ ಟೈಮ್ ಬಂದು ಮಧ್ಯಾಹ್ನ ಮೂರುವರೆ ಆಗಿದೆ. ಅದಕ್ಕೆ ಫುಲ್ ಬಿಸಿಲು, ನನಗೆ ಡೈರೆಕ್ಟ್ ಸನ್ ಬೀಳ್ತಿದೆ ನೋಡಿ. Because ನನ್ನ ರೂಮ್ ಇರೋದು ಡೈರೆಕ್ಟ್ ಸನ್ಸೆಟ್ಟಿಗೆ ಕರೆಕ್ಟಾಗಿದೆ. So I have a really good sunset. ಅದು ಯಾವಾಗಲಾದರೂ ವೀಡಿಯೋ ಆದರೆ ಮಾಡಿಬಿಟ್ಟು ಹಾಕ್ತೀನಿ. ಆ್ಯಂಡ್ ಇವತ್ತಿನ ದಿವಸ ವಾಸ್ ರಿಯಲಿ ನೈಸ್, ತುಂಬ ಪೀಸ್ಫುಲ್ ಆಗಿತ್ತು, ವೆಲ್ ಸ್ಪೆಂಟ್ ಡೇ ಆಗಿತ್ತು. ನಿಮ್ಮೆಲ್ಲರ ಹಬ್ಬ ಹೇಗೆ ನಡೀತು ಏನು ಅನ್ನೋದು ನನಗೂ ತಿಳಿಸಿ. ಓ ಗಾಡ್, ನಂಗೆ ಕಣ್ಣು ಬಿಡೋಕ್ಕೂ ಆಗಲ್ಲ, ಅಷ್ಟು ಬಿಸಿಲು ಹೊಡಿತಿದೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ that's it. ಇದು ರಾಮನವಮಿಯ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ please do like, share, comment and subscribe to my YouTube channel Stories by Sana.